ಕರಿಯಾ ಬಂದ್ರು, ಕಳ್ರು ಬಂದ್ರು. ಈ ವಿಡಿಯೋನ ನಾನು ಎಡಿಟ್ ಮಾಡೋ ಅಷ್ಟರಲ್ಲಿ
ನಮ್ಮ ಹಸುನ ಮುಟ್ಟಿದ್ದೆ ನಾನು.
ಇನ್ನೂ ಒಂದು ಟ್ರಿಪ್ ಹೋಗಿ ಬಂದ್ಬಿಡ್ತೀವಿ ಅನ್ಸುತ್ತೆ.
Soap soap lollipop lollipop.
ಏ ಕರೆಂಟ್ ಬಂತು, ಕರೆಂಟ್ ಬಂತು.
என்னது இன்னும் எவ்வளோ இருக்குது?
ಎಲ್ಲರಿಗೂ ಹೇಳಿ ಗುಡ್ ಮಾರ್ನಿಂಗ್.
Good morning.
ಸ್ಕೂಲಲ್ಲಿ ಹೇಳೋ ಥರ ಹೇಳ್ತಾ ಇದ್ದೀರಾ. ನಾನು ಕಾಣ್ತಾ ಇದ್ದೀನ ನೋಡೋಗು ಗಗನ ಕಡೆಯಿಂದ. ಹ್ಞೂ ಬನ್ನಿ ನಡ್ಕೊಂಡು.
ಇನ್ನು ವಿಡಿಯೋ ಆನ್ ಆಗಿಲ್ಲಲ್ಲ.
ಆನ್ ಆಗಿದೆ, ಆನ್ ಆಗಿದೆ.
ಬನ್ನಿ ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀವಿ, ಹೋಗೋಣ.
ಸ್ವಿಮ್ಮಿಂಗ್ ಪೂಲ್ ಮೇ ಬಿ ಇವಾಗ ಫುಲ್ ಆಗಿರುತ್ತೆ ಅನಿಸುತ್ತೆ. ನೋಡಕ್ಕೆ ಹೋಗೋಣ ಇವಾಗ.
ದೊಡ್ಡದಾಗಿದೆ,
ಚಾರ್ಜರ್ ಬೇರೆ ಇಲ್ಲ.
ಇನ್ನೂ ಅರ್ಧ ತುಂಬಿದೆ.
ಎಷ್ಟು ಕ್ಯಾಪ್ಚರ್ ಆಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡೋಣ.
ಸೊ ಆ ಕಡೆ ದೊಡ್ಡದು ಮೂರು ಮೂರು ಅಡಿ ಇದೆ, ಐದೂವರೆ ಅಡಿ, ಐದು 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 ನಂಗೆ ಅದು ಹೇಳಕ್ಕೆ ಬರಲ್ಲ.
ಹೇಳಿ ಇವಾಗ.
ಐದೂವರೆ ಅಡಿ ಇದೆ, ಅದಕ್ಕೆ ಇನ್ನೂ ತುಂಬ್ತಾನೆ ಐತದೆ.
ಹ್ಞೂ ಸೊ ಇವಾಗ ನೋಡಕ್ಕೆ ಹೋಗೋಣ.
ಹ್ಮ್
ಯಾರೂ ಇಲ್ಲ ಇನ್ನೂ, ಆ್ಯಕ್ಚುಲಿ ಇನ್ನೂ ಯಾರೂ ಕೂಡ ಬಂದಿಲ್ಲ, ಸ್ಯಾಟರ್ಡೆ ಆದ್ರೂ.
ನೋಡಿ ಅಲ್ಲೆಲ್ಲ ಟೆಂಟಲ್ಲಿ ಮಲ್ಕೊಂಡಿದ್ದಾರೆ
ಟೆಂಟಲ್ಲಿ ನಮ್ಮ ಜನಗಳು ಮಲಗಿರುವರು, ಯಾರೂ ಎದ್ದಿಲ್ಲ.
ನಾಲ್ಕು ಜನ, ನಾವು ಮೂರು ಜನ ಅಷ್ಟೇ ಇದ್ದೀವಿ.
ನಾವೇ ಪುಟಾಣಿಗಳು, ನಾವು ಎದ್ದು ವಾಕ್ ಮಾಡ್ತಾ ಇದ್ದೀವಿ. ಸೆವೆನ್ ಓ ಕ್ಲಾಕ್ ಆಗಿದೆ. ಸೊ
ಹೋದ್ ಸತಿ ಮಸ್ತಾಗಿತ್ತಲ್ಲ.
ಹೊಸದಾಗಿ ಬಿಟ್ಟಿರೋದು. ನೆನ್ನೆ ನೈಟಿಂದ ಫಿಲ್ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಫಿಲ್ ಆಗಬೇಕು ಆ್ಯಕ್ಚುಲಿ.
ನಾನೇನೋ ಎರಡು ಗಂಟೆಗೆ ಫಿಲ್ ಆಗ್ಬಿಡುತ್ತೆ ಅನ್ಕೊಂಡಿದ್ದೆ.
ಆ ವಾಟರ್ ಫಿಲ್ ಆದಮೇಲೆ ಅದು ಈ ಕಡೆ ಫ್ಲೋ ಆಗಿ ಬರುತ್ತಂತೆ.
ಹ್ಮ್
ಬಟ್ ಅದು ತುಂಬಿ
ಇದು ಬರಷ್ಟಲ್ಲಿ
ಇದು ಬರೋ ಅಷ್ಟ್ರಲ್ಲಿ ನಾವು ಹೊರ್ಟೋಗ್ಬಿಟ್ಟಿರ್ತೀವಿ. ಸೊ ಅಲ್ಲೋಗೋಣ. ಏ ಈ ಕಡೆ ಬಾಮ, ಅದ್ರ ಮೇಲೆ ಹೋಗೋಣ.
ಹಾ
ಅಲ್ಲಿಂದ ಲಾಸ್ಟ್ ಟೈಮು ಪೀಕಾಕ್ನ ನೋಡಿದ್ವಿ, ಹಾಂ ನವಿಲ್ಗಳನ್ನ ನೋಡಿದ್ವಿ.
ಹ್ಮ್ ಸಾಕು. ಹ್ಮ್
ಈ ಸಲ ನೋಡೋಣ ಬನ್ನಿ.
ಇಲ್ಲಿಂದ ಹೋಗಿ ಬೆಲ್ ಹೊಡಿಬೇಕು.
ಹೊಡಿಯೋಣ.
ಹ್ಮ್
ಹಾ, ನಾನು
ಯಾರು ಹೋಗೋದು?
ನಾನು ಹೋಗ್ತೀನಿ.
ಹ್ಞೂ ಬನ್ನಿ.
ನಾನು ಹೋಗ್ತೀನಿ.
ಹಾ
ಓಕೆ, ಮೇಲೆ ಹತ್ತುತ್ತಣ.
ಇಬ್ರು ಒಂದೊಂದ್ಸತಿ ಹೋಗ್ಬಿಟ್ಟು ಬರ್ತೀವಿ.
ಇವಾಗ ವ್ಯೂ ಈ ಥರ ಇದೆ. ಆ್ಯಕ್ಚುಲಿ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ. ಮೇ ಬಿ ಅಲ್ಲಿದೆ ಅನಿಸುತ್ತೆ ಡೋರು. ಹಂಗಿಂದ ಹೋದರೆ ಬೆಟ್ಟಕ್ಕೆ ಹೋಗ್ಬೋದು ಹಂಗೆ. ಆ್ಯಕ್ಚುಲಿ ರೆಸಾರ್ಟ್ ವ್ಯೂ ಈ ಥರ ಇದೆ. It's really wow. So last time ಈ ರೂಮ್ ತೊಗೊಂಡಿದ್ವಿ, ಪುಟ್ಟದಾಗಿದ್ದು, but still it was good actually.
ನಿನ್ನೆ ತಿನ್ನಕ್ಕಿಂತ ಮುಂಚೆ ಮ್ಯಾಂಗೋ ತಗೊಂಡ್ರೆ ಎಷ್ಟು ಸ್ವೀಟ್ ಆಗಿದೆ, ಚೆನ್ನಾಗಿತ್ತು. ಇದೀರ ಒಳಗಡೆ ಯಾರಾದ್ರೂ?
ಇನ್ನು ಯಾರು ಕೂಡ ಎದ್ದಿಲ್ಲ, ಮಲ್ಕೊಂಡಿದ್ದಾರೆ. Hello, good morning.
Morning.
ಯಾರೋ ಹೇಳಿದ್ರು ಟ್ರೆಕ್ಕಿಂಗ್ ಹೋಗೋಣ ಅಂತ. ಹಿಂಗೆ ಟ್ರೆಕ್ಕಿಂಗ್ ಹೋಗೋದು.
ಬಾಡಾಡಿ ಹೋಗೋಣ.
Don't disturb them. ಪಾಪು ಮಲಗ್ತಾ ಇದೆ. ಇಲ್ಲ ಒಬ್ರು ಇದ್ದಾರೆ, ಇಬ್ರು ಹೆಂಗಸ್ರು, waste bodies.
Dead bodies.
ಇಲ್ಲಿ ಒಬ್ರು ಇದ್ದಾರೆ, ಮೇರಾ ಹಸ್ಬೆಂಡ್ ಫುಲ್ ದಬಾಕೊಂಡ್ಬಿಟ್ಟಿದ್ದಾರೆ.
ತಣ್ಣಿ ಫುಲ್ ಅಂತ.
ಅಷ್ಟೇ, ಸ್ಮೈಲ್ ಮಾಡೋದಷ್ಟೇ. ಏನಾದ್ರು ಮಾತಾಡೋಣ, ಏನಾದರೂ ಹೇಳೋಣ ಅನ್ನೋದೆಲ್ಲ ಇಲ್ಲ.
ಹೊಸ ಸ್ವಿಮ್ಮಿಂಗ್ ಪೂಲು.
ಹೊಸ ಸ್ವಿಮ್ಮಿಂಗ್ ಪೂಲು ಎಷ್ಟು ಸತಿ ಅಂತ ಅದನ್ನೇ ತೋರ್ಸೋದು.
ನಮ್ಮ ಮನೆ ಅದೇ.
ಅದೇ ಅದೇ ಹಿಂದೆ ಇರೋದೇ ನಮ್ಮನೆ.
ಇಲ್ಲಿ ಒಂದು
ಇದೇ மாதிரி வீடு இருந்துச்சுன்னா எப்படி இருக்கும்?
ವಾ, ಮಸ್ತಾಗಿರುತ್ತೆ.
ಹೊಸ இது லேஅவுட்ல எல்லாம் நம்ம வீடுக்கும்.
ஆ?
இது லேஅவுட்டு ஒரு வீடுக்கு நம்மளுது.
ஆ. ಇಲ್ಲ, வெறும் ಫ್ರೆಂಡ್ಸಿಂಗ್ இருக்கணும்.
ಅದೇನೆ.
ಫ್ರೆಂಡ್ಸ್ ಮಾತ್ರ ಇರ್ಬೇಕು ಇಲ್ಲಿ, ಯಾರು ಬೇರೆ ಯಾರು ಇರಬಾರ್ದು. ಹಂಗೋರು வீடு, ಹಂಗೋರು வீடு.
ಅಲ್ಲೆಲ್ಲ ಟೆಂಟ್ಗಳಿದೆ ಅಲ್ವಾ, ಅಷ್ಟಷ್ಟೇ ಸಾಕು ನಮಗೆ, ಜೀವನ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್ ಕೆಲ್ಸಕ್ಕೆ ಅಲ್ಲಿ ಹೋಗ್ಬೇಕು ಫ್ಲಿಪ್ಕಾರ್ಟ್ಗೆ.
ಹ್ಞೂ
ಫ್ಲಿಪ್ಕಾರ್ಟ್ಗೆ ಹೋಗಿ ನೀವೆಲ್ಲ ಬರಬೇಕು.
ಇಲ್ಲ, ಇಲ್ಲೇ ಒಂದು ಡಸ್ಟರ್ ಓಪನ್ ಮಾಡ್ಬಿಟ್ಟು.
ಅದಾಡಲ್ಲ ಅದೇ ಅದು.
ಯಾವ್ದಮ್ಮ ಅದು? ಟೆನ್ ಥರ್ಟಿಗೆ ಬರ್ತಾರೆ ಅಂದರು, ಬಂದಿಲ್ಲ ಅನ್ಸುತ್ತೆ. ವಿದರ್ಶನ್ ನೋಡೊಳ್ಳೆ ಡಾನ್ ಹೋದಂಗೆ ಹೋಗ್ತಾ ಇದ್ದಾನೆ.
ಇಲ್ಲಿ
ಅವ್ನು ಸೈಲೆಂಟ್ ಆಗಿರ್ತಾನೆ ಮಾ ವಿದರ್ಶನು. ಜಶ್ವಿನ್ ಆಗಿದ್ರೆ ಇಷ್ಟೊತ್ತಿಗೆ ಇರ್ತಾ ಇರ್ಲಿಲ್ಲ. ಹಿಂಗೆ ಇಲ್ಲಿ ಬಂದಿದ ತಕ್ಷಣ ಹಂಗೆ ಜಂಪ್ ಮಾಡ್ಬಿಡ್ತಾ ಇದ್ದ ನೀರೊಳಗೆ.
ಅಮ್ಮ, ನೀವು ಜಂಪ್ ಹೊಡಿಬೇಕಾಯ್ತು ಅಂಕಲ್.
ಈ ನೀರು ಫುಲ್ಲು ತುಂಬಿ ಹಿಂಗಿಂದ ಹೆಂಗೋ ಬಂದು ಏನೋ ಫಿಲ್ಟರ್ ಆಗಿ, ಹಾ ಫಿಲ್ಟರ್ ಆಗಿ ಮತ್ತೆ ರಿಟರ್ನ್ ಬರುತ್ತಂತೆ ಆ ನೀರು.
ಇಲ್ಲಿ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಅಲ್ಲಿ ಹೋಗಿ.
ಸೊ ನಾವು ರಾಮ ನರೇಶ್ ಮಾತಾಡ್ಕೊಂಡು ಹೋಗೋಣ.
ಹ್ಞೂ ಬ್ರೇಕ್ಫಾಸ್ಟ್.
ಎಲ್ಲಿಗೆ ಹೋಗ್ತಾ ಇದ್ದೀವಿ? ಬ್ರೇಕ್ಫಾಸ್ಟ್ ಮಾಡಕ್ ಹೋಗ್ತಾ ಇದ್ದೀವಿ.
ಹಂಗೆಲ್ಲ ಹೇಳ್ಬಾರ್ದು ಮಕ್ಳಿಗೆ, ಪಾಪ ಯಾವಾಗೋ ಒಂದೊಂದ್ ದಿನ ಹಂಗಾಗತ್ತಪ್ಪ. ಹಾರ್ಸ್ ನೋಡಮ್ಮ ಹೆಂಗ್ ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಅದ್ರ ಪಾಡಿ ಅವರಮ್ಮ ಸತ್ತೋಗ್ಬಿಟ್ರಂತೆ.
ಅಮ್ಮನ?
ಹಾರ್ಸ್ದು ಇದು ಮರಿ ಅಂತೆ.
ಹೌದಾ?
ಹಾ, ಅದಕ್ಕೆ ಅದು ಡೆಲಿವರಿ ಆಗಿತ್ತಲ್ಲ ಆ ಮಗು, ಅದು ಹಾರ್ಸ್ ಹುಟ್ಟಲ್ವಾ, ಅವಾಗ ಅವರಮ್ಮ ಸತ್ತೋಗ್ಬಿಟ್ರಂತೆ.
ಹ್ಞೂ ಇದು ಯಾರು ಕೊಟ್ಟಿದ್ದಾಗನಾ?
ಹಾ, ಇದು ಹುಟ್ಟಿದಾಗ ಇದು ಮರಿ ಅಂತ. ಇನ್ನ ಮರಿನೇ ನೋಡಿ ಎಷ್ಟು ದೊಡ್ಡದಾಗಿದೆ.
ಹಾರ್ಸ್ ಕೂದಲು ಮಾತ್ರ ಮಸ್ತಾಗಿ ಬಂದ್ಬಿಡತ್ತಲ್ಲ.
ಹ್ಮ್ ಇನ್ನೂ ಇದಕ್ಕೆ ಟ್ರೈನಿಂಗ್ ಆಗಿಲ್ಲ ಅಂತೆ.
ಟ್ರೈನಿಂಗ್ ಆಗಲ್ಲ, ಊಟ ಸರಿ ಇಲ್ಲ.
ಆ ಅಟ್ಯಾಚ್ಮೆಂಟ್ ಇಲ್ಲ ಅಂತೆ ಇನ್ನ, ಒದ್ಬಿಡುತ್ತಂತೆ.
ಆಯ್ತಾ
ಹ್ಮ್ ಇವ್ರು ಯಾರೋ ಚಾರ್ಜರ್ ತರಿಸ್ತೀನಿ ಅಂದರು,
ಬಿಡು.
ಚಾರ್ಜರೇ ತರಿಸಿಲ್ಲ ಇನ್ನು. ಬೆ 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 ಬೆ
ನಾನು ಕೈ ನೋಡಮ್ಮ,
ಸಖತ್ತಾಗಿದೆಲ್ಲ.
ಬೇಜಾನ್ ಬರ್ತೈತೆ.
ಮಾವಿನಕಾಯಿ ಮಾವಿನಕಾಯಿ ಲಾಸ್ಟ್ ಟೈಮ್ ಎಲ್ಲ ಕಿತ್ಕೊಂಡು ಹೋಗಿದ್ವಿ. ಬ್ರೇಕ್ಫಾಸ್ಟ್ ತೋರಿಸ್ತೀನಿ ಇವಾಗ ಬನ್ನಿ. ಆ್ಯಕ್ಚುಲಿ ಕಡಿಮೆನೇ ಮಾಡೋಕ್ಕೆ ಹೇಳಿದ್ವಿ, ನಿನ್ನೆ ತುಂಬ ವೇಸ್ಟ್ ಆಯಿತು ಅಂತ. ನೋಡುವ. We have puri.
Sari, chutney, we have lemon rice, maybe we have watermelon and egg.
ಮೇಲೆ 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 ಮೇಲೆ. ಹಾ, ಅಯ್ಯೋ,
ಅಲರ್ಟ್ ಇರ್ಕணும். ಅಲರ್ಟ್ ಆறுமுகம்.
ಅಡಿ ಅಡಿ ಅಡಿ
ಸೂಪರ್ ಸೂಪರ್. ನೋಡಿ ಲೀಜ್ ಹೊಡಿತಾರಲ್ಲ.
ಅಡಿಲ್ಲ ಶ್ರೀ ತೋರ. ಹಾ, ಅಯ್ಯೋ,
கேம் ஸ்டார்ட் பண்ற சொல்றேன்.
ஃபர்ஸ்ட் நாவே எனக்கு பயமா இருக்கு, நாங்க விட்டுருக்காங்க. நானே ஃபர்ஸ்ட்.
ஏய், கூட்டிட்டு போ, கூட்டிட்டு போ.
ஸ்ரீ, நாವೇ ಫಸ್ಟ್.
ಅದ ಪಕ್ಕ ಅದ ಪಕ್ಕ.
காப்பாத்த வந்த இடத்துல காப்பாத்திட்டு.
அண்ணா, என்ன படிக்கட்டுக்கா கூட்டின்னு போயிருக்கீங்களா?
இப்படி திருப்பி இப்படி திருப்பி இப்படி திருப்பி இப்படி திருப்பி வா.
அப்படின்னா
ಅಲ್ಲ.
ಹ್ಮ್
ಸೊ ಇವಾಗ ನಾವು ಜಿಪ್ಲೈನ್ ಹೋಗೋಣ. ಅಯ್ಯೋ, ಅಲ್ಲೆಲ್ಲರೂ ಇದ್ದಾರೆ. ಅದಕ್ಕೆ ನಿನ್ನೆನೆ ಆಡಿರ್ಬೇಕು. ಇಲ್ಲ ಮಾರ್ನಿಂಗ್ ಯಾರು ಬಂದೇ ಇರ್ತಾರೆ, ಇವಾಗ ಆಡ್ಬೇಕು.
ನಾವು ಬಂದ ತಕ್ಷಣ ಆಡ್ಬೇಕಿತ್ತು.
ಇರ್ಲಿ, ಪರವಾಗಿಲ್ಲ, ಬನ್ನಿ.
ಆಡ್ ಬಂಡಿ.
ಸರ್, ಸೈಕ್ಲಿಂಗ್ ಇಲ್ವಾ?
ಮೇಡಮ್, ಅದು ಪೇಯ್ಡ್ ಇದೆ, ಪೇಯ್ಡ್ ಇದೆ.
ಟೈರಾ?
ಇಲ್ಲಿ ತುಳಿಯೋಕ್ಕಾಗುತ್ತೆ ಮೇಡಮ್.
ಲಾಸ್ಟ್ ಟೈಮ್ ಪೇಡ್ ಇರಲಿಲ್ಲ ಸರ್.
ಹಾಂ, ಇರಲಿಲ್ಲ. ಎಲ್ಲ ಸುಮಾರು ಜನ ಪೇಯ್ಡ್ ಮಾಡಿದ್ದಾರೆ. ಇದು ಸೈಕ್ಲಿಂಗ್ ಮೊದಲು ಥರ ತುಳಿಯೋಕ್ಕಾಗಲ್ಲ ಮೇಡಮ್ ಇವಾಗ.
ಏಕೆ?
ತುಂಬ ರಿಸ್ಕ್ ಇದೆ. ಸಾರಿ.
ಲಾಸ್ಟ್ ಟೈಮ್ ಇತ್ತಲ್ಲ ಚೆನ್ನಾಗೇನೆ ಇದೆ, ಅಲ್ಲೇ ಇತ್ತು.
ಹಾಂ, ಹೌದು, ತುಂಬ ರಿಸ್ಕ್ ಇದೆ ಸೈಕ್ಲಿಂಗ್ ತುಳಿಯೋದು.
ಓಕೆ, ಆ ಎಸ್.
ಕ್ಯಾಮ್ರಾ ಆನ್ ಮಾಡಿದ್ದೀರಾ? ಪಕ್ಕಾ?
ಬೇರೆಯವ್ರಿಗೆ ಕೊಡ್ಬೇಕಂತೆ.
ಹೌದು, ಯಾರು ಇಲ್ಲಮ್ಮ ಅಲ್ಲಿ ವೇಟಿಂಗ್ ಅಲ್ಲಿ.
ಹೌದಾ? ಹೋಗ್ತಾ ಇರಿ, ಕೇಳಕ್ ಬರ್ತೀನಿ.
ಅದು ಬರ್ತಾರೆ ಮೇಡಮ್, ಇನ್ನೊಂದು ಟೀಮ್ ಬರುತ್ತೆ ಅದು.
ಮಹೇಶ್ ಅಣ್ಣ ಮೋನಿ ಒಂದೇ ತರ ಅನ್ಸುತ್ತೆ ಈಗ.
ಯಾಕೆ ಅವನು ಭಯ ಬೀಳ್ತಾನೆ. ಏ ಮೋನಿ ವೇಂಡ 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 ಅಂತ ಕತ್ತಿನೇ ಇருக்கு.
ಓಕೆ, ಜಿಪ್ ಲೈನ್ ಆಗೈತೆ. ಬನ್ನಿ, ಮಾತಾಡ್ಕೊಂಡು ಹೋಗೋಣ. ಹ್ಞೂ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿ. First time zip line.
First time starting ಭಯ ಆಯಿತು, ಆಮೇಲೆ
ಹಾಂ,
ಜಾಲಿ ಜಾಲಿ
ಓಕೆ ಓಕೆ ಅನ್ನಿಸ್ತು.
ಓಕೆ ಓಕೆ ಅನಿಸ್ತು.
ಇನ್ನು ಸೈಕ್ಲಿಂಗ್ ಹೋಗ್ಬೇಕು. ಸೈಕ್ಲಿಂಗ್ ಏನೋ ಸ್ಟಾಪ್ ಮಾಡಿದಾರಂತೆ.
ಸ್ಟಾಪ್ ಮಾಡಿದ್ದಾರೆ.
ಬಿಡ್ತಾ ಇಲ್ಲ ಅಂತ. ಹ್ಮ್ ಹ್ಮ್
ಹ್ಞೂ,
ಯಪ್ಪ ಜೀವ
ಹೌದಾ? ಅಷ್ಟೊಂದು ಭಯ ಆಗತ್ತಾ?
ಮಗ
ಏನೇ ಇಲ್ಲ, ಅಲ್ಲಿ ಜಸ್ಟ್ ಹಂಗೆ ಬಿಟ್ಬಿಟ್ರಲ್ಲ ಅಷ್ಟೇ.
ಹಾ
ಕುತ್ಕೊಳ್ಳಿ ಅಂದ್ರೆ ಕುತ್ಕೊಂಡೆ,
ಕೈ ಬಿಡಿ
ತಳ್ಬಿಡು.
ಕಾಲ್ ಬಿಟ್ಬಿಟ್ರೆ.
ಬಿಡ್ಲಾ ಅಷ್ಟೇ.
ಆ್ಯಕ್ಚುಲಿ ಹಂಗೆ ಚೆನ್ನಾಗಿರುತ್ತೆ.
ಹ್ಞೂ very good experience, first time.
ನೀವು ಫಸ್ಟ್ ಟೈಮ್ ಅಲ್ಲ?
ಹ್ಞೂ
ನಾನು ಯಾ
ಈ ಟೆಂಟ್ ಯಾಕೆ ಮಾತಿ ಮಾತಿ ಪೋತಂಗಿನಿಕೆ?
ಹ್ಞೂ
ಬೇರೆ ಕ ಬೇರೆ ಸಪ್ರೇಟ್ ಸಪ್ರೇಟ್ ಇರ್ತಾರೆ ಅಲ್ವಾ?
ಹ್ಞೂ ಬಿಸಿಲು ಬಿಸಿಲಲ್ಲಿ ಈ ಕಡೆ ಹಾಕಿರ್ತಾರೆ.
ಹಾಂ ಹಾಂ
ಹ್ಞೂ
ಆಮೇಲೆ ನೈಟ್ ಇಳ್ಕೊಂಬರ್ತಾರಲ್ಲ, ಕರೆಕ್ಟ್.
ಹ್ಞೂ
ಏನೋ ಏನು ಮಾಡ್ತಾ ಇದ್ದಾರೆ ಇಲ್ಲಿ?
ಅದೇನೋ ಮಕ್ಳಿಗೆ ಮಾ ಕಿಡ್ಸಿಗೆ.
ಓಕೆ, ಅವರೆಲ್ಲ ಏನು ಮಾಡ್ತಾ ಇದ್ದಾರೆ? ಓಹೋ, ನರೇಶ್ ಇಳಿದ್ಬಿಟ್ಟಿದಾನಾ?
ಸ್ವಿಮ್ಮಿಂಗ್ ಪೂಲ್ ಇಲ್ದಾರೆ
ಹ್ಞೂ.
ಬಂದಿದ್ದಾರಲ್ಲ ಅದಕ್ಕೆ.
ನಗ್ತಾ ನೋಡಿ ಕಳ್ಳ, ಹುಡ್ಗಿರ್ ಜೊತೆ ಗೊತ್ತು ಅದೇ ಮಾಡಿರ್ತಾನೆ
ಫಸ್ಟ್ ಇದಾರಷ್ಟು ಹಾಗೆ ನರೇಶು ಹಾಗೆ ಜಾಯ್ನ್ ಆಗ್ಬಿಟ್ಟವ್ರೆ. ಫ್ಲೈಟ್ ಬೇಡ ಯಾವ್ದು ಬೇಡ.
ನೋಡಿ. ಇವಾಗ ಏನ್ ನರೇಶ್ ಮತ್ತೆ ಹೋಗ್ಬಿಟ್ಟಿದ್ಯಾ? ಮತ್ತೆ ಹೋಗ್ಬಿಟ್ಟಿದ್ಯಾ?
ನೋಡು.
ಹೋಗೋದೆ ಡ್ರೆಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಬೇಗ ಬೇಗ. ಇನ್ನೂ ಒಂದು ಟ್ರಾಜಿಡಿ ಏನು ಗೊತ್ತಾ, ನಮ್ಮ ಕಾರ್ ವಿಂಡೋ ಡಮಾರ್. ಅದ್ರ ಸ್ಟೋರಿ ಆಮೇಲೆ ಹೇಳುವ. ಯಾರದು ಯಾರದು
ಅವನು ನೋಡಿ ಚಾರ್ಜ್ ಹಾಕೋದು ತಗೊಂಬಂದ್ಬಿಡೋನು.
ಯಾರದು? ಏ ಪುತಮನೆ,
ಅಳ್ತಾನೇ ಇದ್ನಂತೆ. ನೋಡಿ ನೋಡಿ ನೋಡಿ, ಇದು ರೂಮು
ಯಾರು ಫೈನಲಿ ಮನೆ ರೀಚ್ ಆದ್ವಿ.
ತಗೋ.
ಆ್ಯಕ್ಚುಲಿ ನನ್ನ ಮುಖ ಯಾವ ಲೆವೆಲಿಗೆ ಟ್ಯಾನ್ ಆಗಿದೆ ಅಂದರೆ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ನಾನು ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ದೆ, ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಲೆವೆಲ್ಲಿಗೆ ಅಂದರೆ. ನಾನು ಇಲ್ಲಿ ನೆಕ್ ಲೈನ್ ಕೂಡ ನನಗೆ ಬಂದ್ಬಿಟ್ಟಿದೆ, ಅಷ್ಟು ಟ್ಯಾನ್ ಆಗಿದ್ದೀನಿ. ಇನ್ನೂ ಒಂದು ತೋರಿಸಿದ್ರೆ ಎಲ್ಲರೂ ನಗ್ತೀರಾ. ಕೈ ಇನ್ಮೇಲೆ ಸ್ಲೀವ್ಲೆಸ್ ನನ್ನ ಟ್ಯಾನ್ ಹೋಗೋವರೆಗೂ ಯಾವಾಗ ಹಾಕೋತೀನಿ ಅಂತ ಗೊತ್ತು. ಇಲ್ಲಿ ನೋಡಿ, ಅದು ಬಾಯ್ಸ್ಗೆ ಆಗುತ್ತಲ್ಲ ಆ ಥರ ಟ್ಯಾನ್ ಆಗಿ ಹೆವಿ ಅಂದರೆ ಹೆವಿ ಬಿಸಿಲಿತ್ತು. ಮಿರರ್ ಸ್ವಲ್ಪ ಗಲೀಜಾಗಿದೆ, ಅದಕ್ಕೆ ಗೊತ್ತಾಗ್ತಾ. ವೆಯ್ಟ್, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಕಾಣಿಸ್ತಾ ಇದಲ್ಲ ಈ ಲೆವೆಲ್ಲಿಗೆ ಈ ಈ ಕಲರ್ ಇರೋದು, ನಾನು ಮೇಲೆ ಇರೋ ಕಲರ್ ಇರೋದು, ಈ ಕಲರಿಗೆ ಟ್ಯಾನ್ ಆಗಿದ್ದೀನಿ. ಯಾವ ಲೆವೆಲ್ ಡಿಫ್ರೆನ್ಸ್ ಅಂದರೆ ಅಸಹ್ಯವಾಗಿ ಕಾಣ್ತಾ ಇದೆ. ಜಾ ಏನು ಮಾಡ್ತೀನೋ ಗೊತ್ತಿಲ್ಲ, ಬಟ್ ಅದು ಆ್ಯಕ್ಚುಲಿ ಇವಾಗೇ ಒಂದು ಹೋಮ್ ರೆಮಿಡೀಸ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಹೆಲ್ಪ್ಫುಲ್ ಆಗ್ಬೋದು ಅಂದ್ಕೊಳ್ತೀನಿ, ಗೊತ್ತಿಲ್ಲ. ನನಗೆ ವರ್ಕೌಟ್ ಆದರೆ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳ್ಸೋಕ್ಕೆ ಪಕ್ಕ ಟ್ರೈ ಮಾಡ್ತೀನಿ. ಸೊ ಇವಾಗ ಎರಡು ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಾ ಇದ್ದೀನಿ. ಅದನ್ನು ಇವಾಗ ಹೇಳಲ್ಲ, because ಅದು ವರ್ಕ್ ಆಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಆದರೆ ಮನೇಲೇ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ವರ್ಕ್ ಆಗಿಲ್ಲ ಅಂದರೆ ಡಿಟ್ಯಾನ್ ಮಾಡಿಸ್ಕೊಬೇಕಷ್ಟೇ. Because heavy heavy ಹೆವಿಯಾಗಿ ಟ್ಯಾನ್ ಆಗಿಬಿಟ್ಟಿದ್ದೀನಿ. ಈ ಥರ ಟ್ಯಾನ್ ಒಂದು ಫೋರ್ ಇಯರ್ಸ್ ಬ್ಯಾಕ್ ಆಗಿದ್ದೆ.
ಬಟ್ ಇವಾಗೇನೆ ಎಷ್ಟು ಟ್ಯಾನ್ ಆಗಿರೋದು. ಸೊ ಮಸ್ತ್ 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 ಎಂಜಾಯ್ ಮಾಡಿದ್ವಿ. ಬಟ್ ಅದ್ರ ಜೊತೆ ಒಂದು gift, return gift, resort return gift actually ಇದು. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆಮೇಲೆ ಅಂದ್ಕೊಳ್ಬೋದು ಏನು ಅದೇ ಬಟ್ಟೆದಲ್ಲಿ ನಾಲ್ಕು ಜೊತೆ ಬಟ್ಟೆ ತೊಗೊಂಡೋಗಿದ್ದೆ, ಬಟ್ ಏನೋ ಇದೆ ಕಂಫರ್ಟಬಲ್ ಫೀಲ್ ಆಯಿತು. ಹೇಗಿದ್ರು ಮತ್ತೆ ರಿಟರ್ನ್ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಬೇಕಲ್ವಾ ಅಂತ ಅಂದ್ಬಿಟ್ಟು ಇದೇ ಡ್ರೆಸ್ಸಲ್ಲೇ ಹೆಂಗೋ ಹಾಗೆ ದಿನ ಕಣ್ ಕಳ್ಕೊಂಡ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಇನ್ಯಾಕ್ಟಿವ್ ಇದ್ದೀನಿ, I understand, but still video ಮಾಡ್ಕೊತಾ ಇದ್ದೀನಿ, ಬಟ್ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಆಗ್ತಾಯಿಲ್ಲ. ಬಟ್ ನಿಜವಾಗ್ಲೂ ವೀಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. So thanks for watching guys.
ಅಷ್ಟೊಂದು ಸಾಹಸ ಪಟ್ಟು ನಾವು ಕಾರ್ ಲಾಕ್ ಓಪನ್ ಮಾಡಿದ್ದು. ಆ್ಯಕ್ಚುಲಿ ನೆಕ್ಸ್ಟ್ ಡೇ ಮತ್ತೆ ಗ್ಲಾಸ್ ಹೊಡೆಯೋ ಥರ ಆಗೋಯಿತು. ಮತ್ತು ಕೀನ ಒಳಗಿಟ್ಬಿಟ್ಟು ಲಾಕ್ ಮಾಡಿಬಿಟ್ರು. ಒನ್ ಅವರ್ ಟ್ರೈ ಮಾಡ್ತೀವಿ, ಎಲ್ಲ ಥಿಂಗ್ಸು ವಿತ್ ಫೋನ್ ಕೂಡ ಎಲ್ಲ ಒಳಗಿಟ್ಬಿಟ್ಟಿದ್ವಿ. ಬಟ್ ಲಾಸ್ಟ್ ಏನೂ ಮಾಡೋಕ್ಕಾಗಿಲ್ಲ, ಕಾರ್ ಗ್ಲಾಸ್ ಒಡೆದಾಕ್ಬಿಟ್ವಿ. ಸೊ ಫಸ್ಟ್ ಟೈಮ್ ಅಲಕ್ ಬುಲಕಲ್ಲಿ ಹೇಗೋ ಓಪನ್ ಆಗೋಯ್ತು ಅನಿಸುತ್ತೆ. ಬಟ್ ಸೆಕೆಂಡ್ ಟೈಮ್ ಎಷ್ಟೇ ಟ್ರೈ ಮಾಡಿದ್ರೂ ಓಪನ್ ಆಗಿಲ್ಲ. ಅಲ್ಲೇ ಸ್ಟಾಫ್ ಎಲ್ಲ ಹೆಲ್ಪ್ ಮಾಡಿದ್ರು, ಬಟ್ ಸ್ಟಿಲ್ ಆಗಿಲ್ಲ. ಅದಕ್ಕೆ ಗ್ಲಾಸ್ ಒಡೆದಾಕ್ಬಿಟ್ವಿ. ಹಾಗೆ ಇದು ಲಾಸ್ಟ್ ಇಯರ್ ಜಶು ಜೊತೆ ನಾವು ಆಟ ಆಡಿದ್ದು. So thanks watching guys, bye bye.